ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್, ನಮ್ಮ ಬೆಂಗಳೂರು ಬುಲ್ಸ್ಗೆ ನಾಳೆಗೇನು ಮ್ಯಾಚ್ ಇದೆ ಪಟ್ನಾ ಪೈರೇಟ್ಸ್ ಜೊತೆಗೆ. ಪಟ್ನಾ ಪೈರೇಟ್ಸ್ ವರ್ಸಸ್ ಬೆಂಗಳೂರು ಬುಲ್ಸ್ ನ ಸ್ಟಾರ್ಟಿಂಗ್ 7 ನ ಕಂಪ್ಯಾರಿಸನ್ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್ ಗೈಸ್, ನಮ್ಮ ಬೆಂಗಳೂರು ಬುಲ್ಸ್ಗೆ one of the most important match ಆಗುತ್ತೆ. ಇದೇನಾದ್ರೂ ವಿನ್ ಆದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಒಂದು ನನ್ನ ಪ್ರಕಾರ ಪ್ಲೇ ಆಫ್ಸ್ಗೆ 100% ಕ್ವಾಲಿಫೈ ಆಗೋ ತರ ಆಗತ್ತೆ. ಅಂದ್ರೆ ಕ್ಯೂ ಅಂತ ಬರುವಂತ ಸಾಧ್ಯತೆ ಇದೆ ಅಂತ ಅನ್ನಿಸ್ತಾ ಇದೆ. ಹೌದು, ಈ ಮ್ಯಾಚ್ ನ ಪಟ್ನಾ ಪೈರೇಟ್ಸ್ ಜೊತೆ ವಿನ್ ಆದ ಸತತವಾಗಿ 4ನೇ ಜಯವನ್ನ ನಮ್ಮ ಬೆಂಗಳೂರು ಬುಲ್ಸ್ ಗೆಲ್ಲತ್ತ. ಗೆಲುವಿಗೆ ಯಾರು ಮುಳುವಾಗ್ತಾರೆ ಪಟ್ನಾ ಪೈರೇಟ್ಸ್ ಅಲ್ಲಿ? ಪಟ್ನಾ ಪೈರೇಟ್ಸ್ ನ ಸ್ಟಾರ್ಟಿಂಗ್ 7 ಟಫ್ ಇದೆಯಾ ಅಥವಾ ನಮ್ಮ ಸ್ಟಾರ್ಟಿಂಗ್ 7 ಟಫ್ ಇದೆಯಾ? ಯಾರ್ದು ಒನ್ ಆಫ್ the strongest ಇರೋದು ಅನ್ನೋದನ್ನ ನಾನು ನಿಮ್ಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಅನ್ನು ವಿಸಿಟ್ ಮಾಡ್ತಾ ಹೊಸಬರಾಗಿದ್ರೆ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡೋಂತ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲೇದಾಗಿ ಪಟ್ನಾ ಪೈರೇಟ್ಸ್ ಕಡೆಗೆ ಸಿಕ್ಕಾಪಟ್ಟೆ ಕಾಡೋದು ಅಂತ ಹೇಳಿದ್ರೆ ರೈಡಿಂಗ್ ಡಿಪಾರ್ಟ್ಮೆಂಟ್ ಅಂಡ್ ಡಿಫೆನ್ಸ್ ಎರಡೂ ಕೂಡ ಬೊಂಬಾಟಾಗಿದೆ ಅಂತಾನೆ ಹೇಳ್ಬೋದಾಗಿದೆ. ಮೊದಲೇದಾಗಿ ಡಿಫೆನ್ಸ್ ಮೂಲಕ ಹೋಗೋದಾದರೆ S, Ankit Jalgan one of the best cornerist ಅಂತಾನೆ ಹೇಳ್ಬೋದಾಗಿದೆ. ಇವರೇ ಹೆಚ್ಚಿನದಾಗಿ ನಮ್ಗೆ ಕಾಡೋದು. ಮತ್ತೆ ನವದೀಪ್ ಅವರು, ಇವರಿಬ್ರು ಏನ್ ಕಾರ್ನರ್ಸ್ ಗಳಿದಾರಲ್ಲ ಒನ್ ಆಫ್ the best ಇರೋದಂತಾನೆ ಹೇಳ್ಬೋದಾಗಿದೆ ಪಟ್ನಾ ಪೈರೇಟ್ಸ್ಗೆ. ನವದೀಪ್ ಅವರು ಹೋದ್ ಮ್ಯಾಚ್ ಅಲ್ಲಿ ಹೈಫೈನ ಮಾಡಿದ್ರು. ಅಂಕಿತ್ ಅವರು ಸ್ವಲ್ಪ ಕಾಮ್ನೆಸ್ ಆಗಿ ಆಟ ಆಡೋದು ಅಷ್ಟೇ ಬಿಟ್ರೆ ನವದೀಪ್ ಅವರು one of the best youngster, ಹೋದ್ ಮ್ಯಾಚ್ ಅಲ್ಲಿ ಒನ್ ಆಫ್ the best ಆಟ ಆಡಿರೋದು. ಅದಕ್ಕಾಗಿ ಅವ್ರದ್ದು ಡಿಫೆನ್ಸ್ ಸ್ವಲ್ಪ ಕ್ಲಿಕ್ ಆಗೋ ತರ ಇದೆ. ಅದೇ ನಮ್ಮ ಬೆಂಗಳೂರು ಬುಲ್ಸ್ ಫಸ್ಟ್ ಟರ್ಮ್ ನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ವರ್ಸಸ್ ಪಟ್ನಾ ಪೈರೇಟ್ಸ್ ಆದಾಗ್ಲೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಡಾಮಿನೇಟ್ ಮಾಡ್ಕೊಂಡು ವಿನ್ ಆಗಿತ್ತು. 30-38ರಲ್ಲೇನೋ ನನ್ನ ಪ್ರಕಾರ ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಆಗಿತ್ತು ಪಟ್ನಾ ಪೈರೇಟ್ಸ್ ವಿರುದ್ಧ. ಅದೇ ಫ್ಲೋನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಕಂಟಿನ್ಯೂ ಮಾಡಿದ್ರೆ ಏನೂ ದೊಡ್ಡ ತೊಂದರೆ ಆಗಲ್ಲ. ಒಟ್ನಲ್ಲಿ ಪಟ್ನಾ ಪೈರೇಟ್ಸ್ ಅಲ್ಲಿ ಮೇನ್ ಹಾಕೊಂಡು ಡಿಫೆನ್ಸ್ ಕಡೆ ಬರೋದಾದ್ರೆ ಅಂಕಿತ್ ಜಲ್ಗನ್ ಅವರು ಅಂಡ್ ನವದೀಪ್ ಅವರು ಅಂತೂ 100% ಇಂಪ್ಯಾಕ್ಟ್ ನ ಬೀರ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಇದರಲ್ಲಿ ನವದೀಪ್ ಅವರು ಹೊಸ ಯಂಗ್ಸ್ಟರ್ ಆಗಿರೋದ್ರಿಂದ ಇವರೊಂಥರ ನಮ್ಮ ಬೆಂಗಳೂರು ಬುಲ್ಸ್ ಯಾವ ರೀತಿ ದೀಪಕ್ ಶಂಕರ್ ಅವರು ಅದೇ ರೀತಿಯಾಗಿ ಸ್ವಲ್ಪ ಇಂಪ್ಯಾಕ್ಟ್ ನ ಬೀರ್ತಾರೆ ಹೊಸ ಪ್ರತಿಭೆ ಆಗಿರೋದ್ರಿಂದ. ನವದೀಪ್ ಅಂಡ್ ಅಂಕಿತ್ ಜಲ್ಗನ್, ಅಂಕಿತ್ ಅವರು ಅಷ್ಟೊಂದು ಇಂಪ್ಯಾಕ್ಟ್ ನ ಬೀರಲ್ಲ ನನ್ನ ಪ್ರಕಾರ. ನವದೀಪ್ ಅವರು ಹೆಚ್ಚಿನದಾಗಿ ಡಿಫೆನ್ಸ್ ಅಲ್ಲಿ ಪಟ್ನಾ ಪೈರೇಟ್ಸ್ ಮೇಲೆ ಹೆಚ್ಚಿನದಾಗಿ ತಾವೇ ಹೆಚ್ಚಿನದಾಗಿ ಸಾಧನೆ ಮಾಡೋದು ಅಂತ ಹೇಳಿದ್ರೆ ನವದೀಪ್ ಅವರು ಅಂತಾನೆ ಹೇಳ್ಬೋದು ಪಟ್ನಾ ಪೈರೇಟ್ಸ್ ನ ಡಿಫೆನ್ಸ್ ಅಲ್ಲಿ. ಇವಾಗ ರೈಡಿಂಗ್ ಡಿಪಾರ್ಟ್ಮೆಂಟ್ ಕಡೆ ಬರೋದಾದ್ರೆ ಎಸ್, ರೈಡಿಂಗ್ ಡಿಪಾರ್ಟ್ಮೆಂಟ್ ಕೂಡ ಇವ್ರದ್ದು ಒನ್ ಆಫ್ the best ಇರೋದು ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ಅಯಾನ್ ಅಂಡ್ ಅಂಕಿತ್ ಇವರು, ಮಂದೀಪ್ ಅವರು ಸಾಲಿಡ್ ಇಲ್ಲಿ ಮೇನ್ ಆಲ್ರೌಂಡಿಂಗ್ ಥರ್ಟ್ ಅಲ್ಲಿ ಮಂದೀಪ್ ಅವ್ರು ಬರ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಅಯ್ಯನ್ ಅವ್ರ ಬಗ್ಗೆ ಹೇಳ್ಬೇಕಾಗಿಲ್ಲ, ಪಟ್ನಾ ಪೈರೇಟ್ಸ್ ನಿಂತ್ಕೊಂಡಿರೋದು ಅಯ್ಯನ್ ಅವ್ರ ಮೇಲೆ ಅಂತಾನೆ ಹೇಳ್ಬೋದಾಗಿದೆ. ಎಷ್ಟೋ ಪಟ್ನಾ ಪೈರೇಟ್ಸ್ಗೆ ಸೋಲುವಂತ ಮ್ಯಾಚ್ ನ ಅಯ್ಯನ್ ಅವರು ಕನ್ಸಿಸ್ಟೆನ್ಸಿ ಆಗಿ ಸೂಪರ್ ಟೆನ್ಸ್ ಗಳನ್ನ ಮಾಡ್ಕೊಂಡು ಬರೆಯೋದು, ಮತ್ತೆ ಪಟ್ನಾ ಪೈರೇಟ್ಸ್ ನ ವಿನ್ನಿಂಗ್ ಅಲ್ಲಿ ಮೇಜರ್ ಆಫ್ the contribution ಇಲ್ಲ ಅಯ್ಯನ್ ಅವ್ರದ್ದು ಅಂತಾನೆ ಹೇಳ್ಬೋದಾಗಿದೆ. ಇಲ್ಲಿ ಒನ್ ಆಫ್ the best ಹಾಕೊಂಡು ಅಯ್ಯನ್ ಅವ್ರು ಕಾಣಿಸ್ಕೊಳ್ತಿರೋದು. ಸದ್ಯದ ಫಾರ್ಮ್ ನೋಡ್ತಾ ಇದ್ರೆ ಅಯ್ಯನ್ ಅವರು ಕೂಡ ಈ ಬಾರಿಯ ರೈಡಿಂಗ್ ಪಾಯಿಂಟ್ಸ್ ಗಳಲ್ಲಿ ಅತ್ಯುತ್ತಮವಾಗಿ ಮಾಡ್ತಿರೋದಂತಾನೆ ಹೇಳ್ಬೋದಾಗಿದೆ. ನೆಕ್ಸ್ಟ್ ಅಲ್ಲಿ ಬರೋದಾದ್ರೆ ಮಂದೀಪ್ ಅವರು. ಎಸ್, ಮಂದೀಪ್ ಅವರು ಇವಾಗ ಅರಳಿರುವಂತ ಪ್ರತಿಭೆ. ಹೋದ ಮ್ಯಾಚ್ ಅಲ್ಲೂ ಕೂಡ 5ರಿಂದ 6 ಪಾಯಿಂಟ್ಸ್ ಗಳನ್ನ ಅಂದ್ರೆ ಮೇಜರ್ ಹಾಕೊಂಡು ಅಯ್ಯನ್ ಅವ್ರಿಗೆ one of the best support ನ ಕೊಡ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಮಂದೀಪ್ ಅವ್ರ ಕಡೆ ನೋಡೋದಾದ್ರೆ ಅಂಕಿತ್ ಅವರು ಕೂಡ ಸ್ವಲ್ಪ ಆಲ್ ರೌಂಡಿಂಗ್ ಥಾಟ್ ಎಲ್ಲ ಬರ್ತಾರೆ. ಒಟ್ನಲ್ಲಿ ಇವರ ರೈಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಅಯ್ಯನ್ ಅಂಡ್ ಮಂದೀಪ್ ಅವರು ಅಂತೂ ಒನ್ ಆಫ್ the best ಇರೋದಂತಾನೆ ಹೇಳ್ಬೋದಾಗಿದೆ. ಇವಾಗ ಸ್ಟಾರ್ಟಿಂಗ್ 7 ಯಾವ ರೀತಿ ಬರ್ಬೋದು ಅಂತ ಕೇಳೋದಾದ್ರೆ ಪಟ್ನಾ ಪೈರೇಟ್ಸ್ ಯಾರು ಸ್ಟ್ರಾಂಗ್ ಇದೆ ಅಂತ ನೋಡೋಣ. ಅಂಕಿತ್ ಜಲ್ಗನ್ ಅವರು ಕ್ಯಾಪ್ಟನ್ ಆಗಿರ್ತಾರೆ. ನೆಕ್ಸ್ಟ್ ಅಲ್ಲಿ ವೈಸ್ ಕ್ಯಾಪ್ಟನ್ ಹಾಕೊಂಡು ದೀಪಕ್ ರಾತೆ ಅವರು ಇರ್ತಾರೆ. ಬಾಲಾಜಿ ಅವರು ಅಂಡ್ ನವದೀಪ್ ಅವರು, ಅಯ್ಯನ್ ಅವರು ಅಂಡ್ ಅಂಕಿತ್ ರಾಣಾ, ಲಾಸ್ಟ್ ಅಲ್ಲಿ ಮಂದೀಪ್ ಅವರು ಇರ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಅಯ್ಯನ್ ಅವ್ರಿಗೆ ಒಳ್ಳೆ ಸಪೋರ್ಟ್ ಕೊಡ್ಲಿಕ್ಕೆ. ಒಟ್ನಲ್ಲಿ ರೈಡಿಂಗ್ ಅಂಡ್ ಡಿಫೆನ್ಸ್ ಹೇಳ್ದ್ನಲ್ಲ, ಮೇನ್ ಹಾಕೊಂಡು ಅವ್ರ ಕಡೆ ಡಿಫೆನ್ಸ್ ಅಲ್ಲಿ ಇಬ್ರು ಅಂಡ್ ರೈಡಿಂಗ್ ಅಲ್ಲಿ ಇಬ್ರು. ಡಿಫೆನ್ಸ್ ಅಲ್ಲಿ ನೋಡ್ತಾ ಇರೋ ಮಟ್ಟಿಗೆ ನವದೀಪ್ ಅವರು ಅಂಡ್ ಅಂಕಿತ್ ಜಲ್ಗನ್ ಅವರು, ರೈಡಿಂಗ್ ಅಲ್ಲಿ ಅಯಾನ್ ಅಂಡ್ ಮಂದೀಪ್ ಅವರು ಅಂತಾನೆ ಹೇಳ್ಬೋದಾಗಿದೆ. ಇಂಪ್ಯಾಕ್ಟ್ ನ ಬೀರುವಂತ ಸಾಧ್ಯತೆ ಇರೋದು. ಇವಾಗ ಬರೋದಾದ್ರೆ ನಮ್ಮ ಬೆಂಗಳೂರು ಬುಲ್ಸ್ ನ ಸ್ಟಾರ್ಟಿಂಗ್ 7 ಕಡೆಗೆ. ನಮ್ಮ ಬೆಂಗಳೂರು ಬುಲ್ಸ್ ನ ಸ್ಟಾರ್ಟಿಂಗ್ 7 ಅಲ್ಲಿ ಏನೇನೆಲ್ಲ ಚೇಂಜಸ್ ಆಗತ್ತಾ ನೀವು ಕೇಳೋ ಮಟ್ಟಿಗೆ, ನನ್ನ ಪ್ರಕಾರ ನೋ ಚೇಂಜಸ್ ಅಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಹೋಗುವಂತ ಸಾಧ್ಯತೆ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಬ್ಯಾಕ್ ಟು ಬ್ಯಾಕ್ 3 ಮ್ಯಾಚಸ್ ನ ಆನ್ ರೋ ಅಲ್ಲಿ ವಿನ್ ಹಾಕೊಂಡು ಬಂದಿರೋದನ್ನ ನಮ್ಮ ಬೆಂಗಳೂರು ಬುಲ್ಸ್ ಏನೂ ಕೂಡ ಚೇಂಜಸ್ ನ ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ತಾ ಇರೋದು. ಆದ್ರೆ ನಮ್ಮ ಬೆಂಗಳೂರು ಬುಲ್ಸ್ ನ ಸ್ಟಾರ್ಟಿಂಗ್ 7 ಅಲ್ಲಿ ಯಾವ್ಯಾವ ರೀತಿ ಬರ್ಬೇಕು, ಮೇನ್ ಹಾಕೊಂಡು ಡಿಫೆನ್ಸ್ ಇವ್ರ ಮೇಲೆ ಅಯ್ಯನ್ನ ಅಂಡ್ ಮಂದೀಪ್ ನ ಯಾವ ರೀತಿ ಕಟ್ ಹಾಕತ್ತೆ, ಮಂದೀಪ್ ಗಿಂತ ಅಯ್ಯನ್ ಅವ್ರ ಮೇಲೆ ಯಾವ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ಇಂಪ್ಯಾಕ್ಟ್ ನ ಬೀರುತ್ತೆ ಡಿಫೆನ್ಸ್ ಅಲ್ಲಿ. One of the best defence ನಮ್ಮ ಬೆಂಗಳೂರು ಬುಲ್ಸ್ ದಲ್ಲಿ ಇರೋದು. ಅದರಲ್ಲಂತೂ ದೀಪಕ್ ಅವರು ಲೀಡಿಂಗ್ ಟ್ಯಾಕಲ್ ಪಾಯಿಂಟ್ಸ್ ಗಳಲ್ಲಿ ನನ್ನ ಪ್ರಕಾರ 3ನೇ ಸ್ಥಾನದಲ್ಲಿ ಏನೋ ಇರೋದು. ಯೋಗೀಶ್ ಅವ್ರಕ್ಕಿಂತ ದೀಪಕ್ ಅವರು ಎಸ್ಪೆಷಲಿ ಹೇಳ್ಬೇಕು ಅಂತ ಹೇಳಿದ್ರೆ ಒನ್ ಆಫ್ the best ಒಂದ್ ಕಡೆ ಬ್ಯಾಕ್ ಹೋಲ್ಡ್ ಅಂಡ್ ಆಂಕಲ್ ಹೋಲ್ಡ್ಸ್ ಗಳಲ್ಲಿ ಸ್ಪೆಷಲಿಸ್ಟ್ ಅಂತಾನೆ ಹೇಳ್ಬೋದಾಗಿದೆ. ಒನ್ ಆಫ್ the ಚಿನ್ನದ ಮುತ್ತು ಅಂತಾನೆ ಹೇಳ್ಬೋದಾಗಿದೆ ದೀಪಕ್ ಶಂಕರ್ ಅವರು. ಆ ರೀತಿ ಒಳ್ಳೆ ಯಂಗ್ಸ್ಟರ್, ಅಂದ್ರೆ ಅಟ್ಯಾಕ್ ಹೋಗ್ತಾರೆ ಅಂತ ಹೇಳಿದ್ರೆ ಆ ರೀತಿ ಅಲ್ಲ, ಸಿಕ್ಕಾಪಟ್ಟೆ ಡೀಪ್ ಅಟ್ಯಾಕ್ ಹೋಗ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಅಂದ್ರೆ ರೈಡರ್ನೇ ಫಾಲೋ ಮಾಡೋ ತರ ಯಾವಾಗ ಒಂದು ಕ್ಷಣದಲ್ಲಿ ಏನಾದ್ರು ಮೈ ಮರೆತ್ರೆ ಅಲ್ಲೇ ಕ್ಯಾಚ್ ಹಾಕುವಂತ ಕೇಪಬಿಲಿಟಿ ದೀಪಕ್ ಶಂಕರ್ ಅವ್ರ ಹತ್ರ ಇರೋದು. ನೆಕ್ಸ್ಟ್ ಅಲ್ಲಿ ಯೋಗೀಶ್ ಅವರು ಕ್ಯಾಪ್ಟನ್ ಹಾಕೊಂಡು ಹೋದ್ ಮ್ಯಾಚ್ ಅಲ್ಲಿ ನೋಡ್ಲಿಲ್ಲ, ಹೋದ್ ಮ್ಯಾಚ್ ಅಲ್ಲೂ ಸೂಪರ್ 8 ಪಾಯಿಂಟ್ ನ ಟ್ಯಾಕಲ್ ಅಲ್ಲೇ ತಂದಿರೋದಂತಾನೆ ಹೇಳ್ಬೋದಾಗಿದೆ. ಯೋಗೀಶ್ ಅವರು ಕ್ಯಾಪ್ಟನ್ ಹಾಕೊಂಡು ಒನ್ ಆಫ್ the best ಆಟ ಆಡ್ತಿರೋದು ದೀಪಕ್ ಅಂಡ್ ಯೋಗೀಶ್ ಅವರ ಜುಗಲ್ ಬಂದಿಗೆ. ಅಂಡ್ ಸಂಜಯ್ ಅಂಡ್ ಸತ್ಯಪ್ಪ ಮಟ್ಟಿ ಅವರಿಂದ ಒಳ್ಳೆ ಸಪೋರ್ಟ್ ಬರ್ತಾ ಇದೆ. ಸಂಜಯ್ ಅವರು ಕೂಡ ಅದಕ್ಕೂ ಹೋದ್ ಮ್ಯಾಚ್ ಅಲ್ಲಿ ಹೈಫೈ ನ ಮಾಡಿದ್ರು. ಸಂಜಯ್ ಅವರು ಫಾರ್ಮ್ ಅಲ್ಲಿ ಇದ್ದಾರೆ, ಆದ್ರೆ ಸತ್ಯಪ್ಪ ಮಟ್ಟಿ ಅವರು ಒಂದು ಒಳ್ಳೆ ಫಾರ್ಮ್ ಬರ್ಬೇಕಾಗಿರೋದು. ಅದೇ ಇವರಿಬ್ರು ಕೂಡ ಸಪೋರ್ಟ್ ಒಳ್ಳೆ ಕೊಡ್ತಾರೆ. ಯಾರಾದ್ರೂ ಒಬ್ರು ಟ್ಯಾಕಲ್ ಮಾಡಿದ್ರೆ ಎಲ್ಲ ಕೂಡ ಸಪೋರ್ಟ್ ಅಂತೂ ಒನ್ ಆಫ್ the best ಕೊಡ್ತಾರೆ ಅಂತಾನೆ ಹೇಳ್ಬೋದು ನಮ್ಮ ಬೆಂಗಳೂರು ಬುಲ್ಸ್ ಅಲ್ಲಿ. ಡಿಫೆನ್ಸ್ ಅದಕ್ಕಾಗಿ ಒಳ್ಳೇದಾಗಿ ಗುಡ್ ಆಗಿ ಕಾಣಿಸ್ಕೊಳ್ತಿರೋದು. ಡಿಫೆನ್ಸ್ ಗೆ ಮೇನ್ ಹಾಕೊಂಡು ಏನಾದ್ರೂ ಒಬ್ರು ಕ್ಯಾಚ್ ಮಾಡಿದ್ರೆ ಡಿಫೆನ್ಸ್ ಗೆ ಹೆಚ್ಚಿನದಾಗಿ ಅಂದ್ರೆ ಹೆಚ್ಚಿನ ಸಪೋರ್ಟ್ ಯಾರು ಕೊಡ್ತಾರೋ ಆ ಡಿಫೆನ್ಸ್ ಸಿಕ್ಕಾಪಟ್ಟೆ ಸಕ್ಸಸ್ಫುಲ್ ಆಗತ್ತೆ. ಅದ್ರಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ದಬಂಗ್ ದಿಲ್ಲಿನೂ ಕೂಡ ಅದೇ ರೀತಿ ಹಾಕೊಂಡಿರೋದು, ಪುಣೇರಿ ಕೂಡ ಹೌದು. ಇದು ಮೂರು team one of the best defence ಅಲ್ಲಿ ಕಾಣಿಸ್ಕೊಳ್ಳಿಕ್ಕೆ ಸಪೋರ್ಟ್ ಒಳ್ಳೇದಾಗಿ ಸಿಗ್ತಿದೆ ಡಿಫೆನ್ಸ್ ಅಲ್ಲಿ ಅಂತಾನೆ ಹೇಳ್ಬೋದಾಗಿದೆ. ಇವಾಗ ಬರೋದಾದ್ರೆ ರೈಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ನೋಡೋ ಮಟ್ಟಿಗೆ ರೈಡಿಂಗ್ ಅಲ್ಲಿ ಯಾರು ಸ್ಟ್ರೆಂತ್ ಇರೋದು ಅಂತ ಕೇಳೋದಾದ್ರೆ, ಎಸ್, ನಮ್ಮ ಬೆಂಗಳೂರು ಬುಲ್ಸ್ ನಲ್ಲಿ ಅಯ್ಯಾನ್ ಅವರು ಹೀಗೆ ಪಟ್ನಾ ಪೈರೇಟ್ಸ್ ಅಲ್ಲೂ ಅದೇ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ಅಲ್ಲಿ ಅಲ್ ರಿಜಾ ಮಿರ್ಜಾನಿ ಅವರು ಅಂತಾನೆ ಹೇಳ್ಬೋದಾಗಿದೆ. ನಮ್ಮ ಬೆಂಗಳೂರು ಬುಲ್ಸ್ ನ ವಿನ್ನಿಂಗ್ ಪರ್ಸೆಂಟೇಜ್ ಅಲ್ಲಿ ಕನ್ಸಿಸ್ಟೆನ್ಸಿ ಆಗಿ ಇವರು ಸೂಪರ್ ಟೆನ್ಸ್ ಗಳನ್ನ ಮಾಡ್ತಾ ಇರೋದು. ಮತ್ತೆ ಆಶೀಶ್ ಮಲ್ಲಿಕ್ ಅವರು ಇವ್ರಿಗೆ ಒನ್ ಆಫ್ the best support ನ ಕೊಡ್ತಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಆಶೀಶ್ ಮಲ್ಲಿಕ್ ಅಂಡ್ ಅಲ್ರಿಜ್ ಅವರು, ಇವರಿಬ್ಬರ ಜೋಡಿ ಒನ್ ಆಫ್ the best ಇದೆ. ಜೋಡೆತ್ತುಗಳ ಜೋಡಿ ಅಂತೂ ಹೇಳಲಿಕ್ಕಾಗಲ್ಲ, ಆ ರೀತಿ ಇರೋದಂತಾನೆ ಹೇಳ್ಬೋದಾಗಿದೆ. ಒಟ್ನಲ್ಲಿ ರೈಡಿಂಗ್ ಅಲ್ಲಿ ಅಲ್ರಿಜ್ ಅಂಡ್ ಆಶೀಶ್ ಮಲ್ಲಿಕ್ ಅವರು, ಇವ್ರಿಗೆ ಸಪೋರ್ಟ್ ಹಾಕೊಂಡು ಆಕಾಶ್ ಶಿಂದೆ ಅವ್ರು ಇರ್ತಾರೆ. ಸ್ಟಾರ್ಟಿಂಗ್ 7 ಅಲ್ಲಿ ನನ್ನ ಪ್ರಕಾರ ಬರುವಂತ ಸಾಧ್ಯತೆ ಇದೆ. ಇವ್ರು ಮೂರೂ ಜನ ಬೆಂಚ್ ಅಲ್ಲಿ ಇದ್ರು ಕೂಡ ಗಣೇಶ್ ಬಿ ಅವರು ನಮ್ಗೆ ಆಪತ್ ಬಾಂಧವ ಅಂತಾರ ಬಂದು ಅಲ್ಲಿ ಪಾಯಿಂಟ್ಸ್ ಗಳನ್ನ ತಕೊಂಡ್ ಬರ್ತಾರೆ ಅಂತಾನೆ ಹೇಳ್ಬೋದಾಗಿದೆ. One of the best support raiding list ಕೂಡ ಒಳ್ಳೇದಾಕೊಂಡಿರೋದು. ಮತ್ತೆ ನಮ್ಮ ಬೆಂಗಳೂರು ಬುಲ್ಸ್ ಅಲ್ಲಿ ರೈಡಿಂಗ್ ಇವ್ರ ಮೇಲೆ ಹೆಚ್ಚಿನದಾಗಿ ಫೋಕಸ್ ನ ಇಡ್ತಾರೆ, ಅಲ್ರಿಜ್ ಅವ್ರ ಮೇಲೆ. ಇವ್ರನ್ನ ಫಸ್ಟ್ ಔಟ್ ಮಾಡ್ಲಿಕ್ಕೆ ಆಗ್ಬೇಕು ಅವ್ರಿಗಷ್ಟೇ. ಬಿಟ್ರೆ ನಮ್ಮ ಬೆಂಗಳೂರು ಬುಲ್ಸ್ ಅಯ್ಯನ್ ಅವ್ರನ್ನ ಡಿಫೆನ್ಸ್ ಅಲ್ಲಿ ಸ್ವಲ್ಪ ಅಯ್ಯನ್ ಅವ್ರನ್ನ ನೋಡ್ಕೊಂಡು ಆಟ ಆಡ್ಬೇಕಾಗತ್ತೆ. ಬೆಂಗಳೂರು ಬುಲ್ಸ್ ರೈಡರ್ಸ್ ಗಳು ಅವ್ರ ಕಡೆ ನವದೀಪ್ ಅವ್ರನ್ನ ನನ್ನ ಪ್ರಕಾರ ಸ್ವಲ್ಪ ನೋಡ್ಕೊಂಡು ಆಟ ಆಡ್ಬೇಕಾಗತ್ತೆ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ನೋಡು ಯಾವ್ಯಾವ ರೀತಿ ಆಗತ್ತೆ ಅಂತ. ನಮ್ಮ ಬೆಂಗಳೂರು ಬುಲ್ಸ್ಗೆ one of the best match ಆಗುವಂತ ಸಾಧ್ಯತೆ ಇದೆ. ವಿನ್ ಆಗ್ತಾರೋ ಇಲ್ಲ, ಹೋದ್ ಮ್ಯಾಚ್ ಅಲ್ಲೂ ಕೂಡ ಅಯ್ಯನ್ ಅವ್ರನ್ನ ಹಿಡ್ದಿಡ್ದು ನಮ್ಮ ಬೆಂಗಳೂರು ಬುಲ್ಸ್ ಒಳ್ಳೆ ಸ್ಟ್ರಾಟಜೀಸ್ ಗಳನ್ನ ಮಾಡ್ಕೊಂಡು ಬಂದಿತ್ತು. ಆಯಾ ಪ್ಲೇಯರ್ಸ್ ಗಳ ಮೇಲೆ ಯಾವ ರೀತಿ ನಾವು ಟಾರ್ಗೆಟ್ ಮಾಡ್ಬೇಕು ಎಲ್ಲವೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಒಳ್ಳೇದಾಗಿ ಥಿಂಕ್ ಮಾಡ್ಕೊಂಡು ಬಂದಿದೆ ಅಂತಾನೆ ಹೇಳ್ಬೋದಾಗಿದೆ. ನೋಡು ಯಾವ ರೀತಿ ಆಗತ್ತೆ ಅಂತ. ಇದಿಷ್ಟು ನಮ್ಮ Bengaluru Bulls versus Patna Pirates ನಡುವಿನ ಸ್ಟಾರ್ಟಿಂಗ್ 7 ನ ಕಂಪ್ಯಾರಿಸನ್ ಆಗಿತ್ತು. ನಿಮ್ಗೆ ವಿಡಿಯೋ ಇಷ್ಟ ಲಕ್ಷ ಕಮೆಂಟ್ ಮಾಡಿ. ನೀವು ಹೆಚ್ಚಿನ PKL ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.